ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನಪ್ಪಾ ವಿಚಾರ ಅಂತ ಅಂದ್ರೆ ನೋಡಿ, ಬಿಗ್ ಬಾಸ್ ಯಾರಿಗೆ ಗೊತ್ತಿಲ್ಲ ಹೇಳಿ. ಸಾಯಂಕಾಲ ಟಿವಿ ಹಾಕ್ಬಿಟ್ರೆ ಮನೆ ಕೆಲಸ ಮತ್ತೊಂದೆಲ್ಲ ಮುಗಿಸ್ಕೊಂಡ್ಬಂದು ಟಿವಿಯನ್ನು ಆನ್ ಮಾಡಿಬಿಟ್ರೆ ಬಿಗ್ ಬಾಸ್ ಮುಗಿಯೋ ತಕೊಂಡ್ ಕೂಡ ಆಫ್ ಮಾಡಲ್ಲ. ಎಲ್ಲ ಒಂದು ಕಡೆ ಭಾಳ ಒಂದು ಹೆಸರು ಮಾಡಿರ್ತಕ್ಕಂಥ ಬಿಗ್ ಬಾಸ್ ಹಳ್ಳಿ ಕಡೆಯಿಂದ ಸಿಟಿ ಕಡೆನೂ ಕೂಡ ಜನರು ತುಂಬ ಜನ ನೋಡ್ತಾರೆ. ಮತ್ತು ಮೊಬೈಲಲ್ಲಿ ನಮ್ಮ ಯುವಕ ಮಿತ್ರರು ಎಷ್ಟೋ ಜನ ಟಿವಿಲಿ ನೋಡೋಕ್ಕಾಗ್ದಂಥವ್ರು ಮೊಬೈಲಲ್ಲಿ ನೋಡ್ತಾರೆ ಎಪಿಸೋಡ್ಗಳನ್ನು. ಭಾಳ ಅದ್ಭುತವಾಗಿ ನಮ್ಮ ಕಿಚ್ಚ ಸುದೀಪ್ ಅವರು ಭಾಳ ಅದು ಚೆನ್ನಾಗಿ ಅಂತಂದರೆ ಈ ಕಂಟೆಸ್ಟ್ಗಳಿಗೆ ಅವ್ರ ಬುದ್ಧಿ ಮಾತು ಹೇಳೋ ರೀತಿ ನೀತಿಗಳಾಗಿರ್ಬೋದು, ಅವ್ರು ಯಾವ ರೀತಿಯಾಗಿ ಹೇಳ್ತಾರೆ ಅಂತಂದರೆ ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ, ಆದರೆ ಮುಖಕ್ಕೆ ಒಂಥರ ಉಗ್ದಂಗಿರುತ್ತೆ. ಆದ್ರೆ ಬಟ್ ಅವರು ಅವ್ರದ್ದೇ ಆದಂಥ ಶೈಲಿಯಲ್ಲಿ ಮಾತಿನ ಚಾಟಿಯಲ್ಲಿ ಬೀಸ್ತಾರಲ್ಲ, ನಿಜವಾಗ್ಲೂ ಕೂಡ ಅವ್ರಿಗೆ ಹ್ಯಾಟ್ಸಪ್ ಹೇಳ್ಬೇಕಾಗ್ತಾರೆ. ಅಂತಂದರೆ ಈ ಕಡೆಗೆ ನೋವನ್ನು ಪಡ್ಕೋಬಾರ್ದು, ಈ ಕಡೆನೂ ಖುಷಿನೂ ಪಡಬಾರ್ದು. ಆ ರೀತಿಯಾಗಿ ಅಂತರಿಗೆ ಒಂಥರ ಟವಲ್ ಸುತ್ಕೊಂಡು ಹೊಡಿತಾರೆ ಅಂತಾರಲ್ಲ, ಆ ರೀತಿಯಾಗಿ ಬುದ್ಧಿಮಾತನ್ನು ಹೇಳ್ತಾರೆ. ನಿಜವಾಗ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಈ ಒಂದು ಶೋ ಅನ್ನ ಅಂತ ಅಂದ್ರೆ ಈ ರೀತಿಯಾಗಿ ಇವ್ರು ಬಿಟ್ರೆ ಇನ್ ಬೇರೆ ಯಾವ ಒಬ್ರು ಕೂಡ ನಡೆಸ್ಕೊಡಕ್ಕಾಗಲ್ಲ. ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇದ್ದಾರೆ. ಈ ಬಿಗ್ ಬಾಸ್ ಅನ್ನ ಸುಮಾರು ಜನ ಒಳಗಡೆ ಹೋದ್ರು ನಾವು ಆಡ್ಬೋದು, ನಾವು ಅದೇ ಥರ ಇರ್ಬೋದು ಅನ್ಕೊಂಡಿರ್ತಾರೆ. ಬಟ್ ಹಂಗಲ್ಲ. ಈಗ ನಾವು ನೋಡ್ಬೇಕಾದ್ರೆ ಈಗ ನನ್ನನ್ನು ಅವ್ರ ಒಳಗಡೆ ಕಳಿಸಿದ್ರೆ ನಾನು ಈಗ ಕ್ಯಾಸುಯಲ್ ಆಗಿ ಯಾವ ಥರ ಇರ್ತೀನಿ, ಅಲ್ಲಿಗೆ ಹೋಗಿ ಅದ್ರ ಥರ ಆಡೋಕ್ಕಾಗಲ್ಲ. ಅಂತಂದ್ರೆ ಅಲ್ಲಿ ಕಂಟೆಂಟ್ಗಳು ಬೇಕು, ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು. ಅವರು ಬಿಗ್ ಬಾಸ್ ಅವರು ರಿಯಲ್ ಆಗಿರೋದನ್ನ ಜನರಿಗೆ ತೋರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅಂತಂದ್ರೆ ನಾವು ಯಾವ ರೀತಿಯಾಗಿ ಕಂಟೆಂಟನ್ನು ಮಾಡ್ತೀವಿ, ಜನರನ್ನ ನಗಿಸ್ತೀವಿ, ಇದು ಟಾಸ್ಕ್ಗಳನ್ನ ಯಾವ ರೀತಿಯಾಗಿ ಆಡ್ತೀವಿ, ಮತ್ತೊಂದು ಎಲ್ಲಾನು ಕೂಡ ಅವ್ರಿಗೆ ಬಿಗ್ ಬಾಸ್ ಅದನ್ನೇ ರಿಯಾಲಿಟಿ ಶೋ ಅನ್ನೋದು ನಾವೆಲ್ಲ ಮಾಡ್ಲೇಬೇಕಾಗ. ಸುಮ್ಮನೆ ಹೋದ್ರೆ ಕೂಡಲೇ ಏನು ಪ್ರಯೋಜನ ಇಲ್ಲ. ಈಗ ಅತಿ ಹೆಚ್ಚಾಗಿ ಎಲ್ಲರೂ ಕೂಡ ಒಂಥರ ಭಾಳ ಇಷ್ಟಪಡ್ತಾ ಇರುವಂಥದ್ದು ಪ್ರತಿಭೆ ಯಾರಪ್ಪ ಅಂತಂದ್ರೆ ನಾನು ಹೇಳಕ್ ಬಯಸ್ತೇನೆ, ಬರ್ದಿಡ್ಕೊಂಡ್ಬಿಡಿ ಬೇಕಾದ್ರೆ. ಈ ಸತಿ ಬಿಗ್ ಬಾಸ್ 12ನೇ ಸೀಸನ್ ಅಲ್ಲಿ ವಿನ್ನರ್ ಆಗುವಂಥದ್ದು ಗಿಲ್ಲಿ ನಟ. ಸ್ನೇಹಿತರೆ ನೋಡಿ, ಯಾವ ರೀತಿಯಾಗಿ ಒಂದು ಹಳ್ಳಿ ಪ್ರತಿಭೆ ಆಡ್ತಾ ಇದ್ದಾನೆ ಅಂತ ಅಂದ್ರೆ ಅವನಿಗೆ ಒಂದು ನಗ್ಸೋದು ಗೊತ್ತು, ಅಳ್ಸೋದು ಗೊತ್ತು, ಎಂಟರ್ಟೈನ್ ಮಾಡೋಕ್ಕೂ ಗೊತ್ತು. ಒಂದು ಸಿಲ್ಲಿ ವಿಷಯವನ್ನ ಹಿಡ್ಕೊಂಡು ಏನಾರ ನಿಂಗೆ ನಗ್ಸಪ್ಪ ಇವ್ರನ್ನ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆನ್ ಸ್ಪಾಟ್ ಅಲ್ಲಿ ನಗ್ಸಕ್ಕಂತ ಕೆಪಾಸಿಟಿ ಇರುವಂಥದ್ದು ಬಿಗ್ ಬಾಸ್ ಮನೇಲಿ ಯಾರಿಗಾರ ಇತ್ತು ಅಂತ ಅಂದ್ರೆ ಅದು ಗಿಲ್ಲಿ ನಟಕ್ಕೆ ಮಾತ್ರ, ಗಿಲ್ಲಿ ನಟಕ್ಕೆ ಮಾತ್ರ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ನಿಜವಾಗ್ಲೂ ಕೂಡ ಅಷ್ಟೊಂದು ಚೆನ್ನಾಗಿ ಕರ್ನಾಟಕದ ಜನತೆಯನ್ನ ಮನಗೆದ್ದಿದ್ದಾನೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಹೇಳ್ತಾ ಇರೋಂಥದ್ದು ಇಲ್ಲ, ಗಿಲ್ಲಿ ನಟ ಈ ಸತಿ ಗೆಲ್ಲಬೇಕು, ಈ ರೀತಿಯಾಗಿ ಒಂದು ಬಡ ಕುಟುಂಬದಿಂದ ಬಂದಂತಹ ಒಂದು ಗಿಲ್ಲಿ ನಟ, ಇಂಥವ್ರಿಗೆ ವೇದಿಕೆ ಸಿಗ್ಬೇಕು, ಇಂಥವ್ರು ಒಳ್ಳೆ ಹೆಸರು ಮಾಡಬೇಕು ಮತ್ತೊಂದು ಅಂತ ಹೇಳಿ ಕರ್ನಾಟಕದ ಜನತೆ ಬಹಳ ಒಂದು ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಆಮೇಲೆ ಗಿಲ್ಲಿ ನಟ ಮತ್ತೆ ಕಾವ್ಯ ಲವ್ ಮಾಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಅಂತ ಹೇಳಿ ಒಂಥರ ಎಪಿಸೋಡ್ಗಳಲ್ಲಿ ಮತ್ತೊಂದುಗಳಲ್ಲಿ ಕರ್ನಾಟಕ ಜನರ ಬಾಯಲ್ಲಿ ಎಲ್ಲರೂ ಕೂಡ ಬರ್ತಾ ಇದೆ ಅಂತಂದ್ರೆ ಇವ್ರಿಬ್ಬಳು ಲವ್ ಮಾಡ್ತಾ ಇದ್ದಾರೆ ಅನ್ಕೊಂಡು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ, ಆ ಥರ ತಿಳ್ಕೊಳಕ್ ಹೋಗ್ಬೇಡಿ. ಈಗ ಆಟ ಅಂತ ಅಂತ ಬಂದ್ರೆ ಅವೆಲ್ಲ ಒಂದ್ ಸ್ವಲ್ಪ ಟ್ರಿಕ್ಸ್ಗಳಿರುತ್ತೆ, ಅವೆಲ್ಲಾನು ಕೂಡ ಈ ಜನಗಳು ನೀವು ಅನ್ಕೋತಾ ಇರ್ತೀರಾ ಅಂತಂದ್ರೆ ನಮ್ಮ ಸುದೀಪ್ ಅವರು ಕೂಡ ಈಗ ಮೊನ್ನೆ ದಿವಸ ಗಿಲ್ಲಿ ನಟ ಮತ್ತೆ ಇನ್ನು ಅಭಿಜಿತ್ ಯಾರೋ ಡ್ಯಾನ್ಸ್ ಮಾಡ್ಬೇಕಾದ್ರೆ ಗಿಲ್ಲಿ ನಟ ಒಂಥರ ರಿಯಾಕ್ಷನ್ ಚೇಂಜ್ ಇತ್ತು ಅಂತಂದ್ರೆ, ಅವರು ಡ್ಯಾನ್ಸ್ ಮಾಡ್ಬೇಕಾದ್ರೆ ಒಂದು ಏನ್ ಹಿಂಗ್ ನೋಡ್ತಾ ಇದೆ ಗಿಲ್ಲಿ ನಟ ಅಂತಂದ್ರೆ, ಅವೆಲ್ಲ ಟ್ರಿಕ್ಸ್ಗಳಿರುತ್ತೆ. ಅಂತಂದ್ರೆ ಲವ್ ಪವ್ ಅಂತಂದ್ರೆ ಈಗ ಹೋಗಿ ಮನೆ ದಿವ್ಸಕ್ಕೆ ಅಂತಂದ್ರೆ ಈಗ ಒಂದು ತಿಂಗಳಿದ್ರೆ 2 ತಿಂಗಳಿದ್ದ ಅಂದಿಡ್ಕೆ ಲವ್ ಉಂಟಾಗಲ್ಲ. ಬಟ್ ಅವರ ಮತ್ತೆ ಅವರ ಹಾವ ಭಾವಗಳೆಲ್ಲ ನೋಡಿ ಅಂತಂದ್ರೆ ಪ್ರೀತಿ ಯಾರ ಮೇಲೆ ಬೇಕಾದ್ರೂ ಉಂಟು ಬರ್ಬೋದು. ಅಂತಂದ್ರೆ ಸಡನ್ ಆಗಿ ಯಾರಿಗೂ ಕೂಡ ಹುಡುಗಂಗಾದ್ರೂ ಮತ್ತೆ ಹುಡುಗಿಗೆ ಆಗಿರಲ್ಲ. ಈ ರೀತಿಯಾಗಿ ಆಗ್ತದೆ. ಎಲ್ಲರೂ ಕೂಡ ಅನ್ಕೊಳಕ್ ಹೋಗ್ಬೇಡಿ, ಇದು ತಪ್ಪು ಕಲ್ಪನೆ. ಆ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋ ಅಲ್ಲಿ ಎಲ್ಲರೂ ಕೂಡ ಜನ ಅನ್ಕೊಂಡಿರೋದು ಅಷ್ಟೇ, ಈ ರೀತಿಯಾಗಿ ಆಗ್ತಾ ಇದೆ, ಲವ್ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಹಂಗೆ ಹಿಂಗೆ ಅಂತೇಳಿ ಈ ರೀತಿಯಾಗಿ ಆಗ್ತಾ ಇದೆ. ಮತ್ತೆ ಅಶ್ವಿನಿ ಗೌಡ ಅವರು ಕೂಡ ಬಹಳ ಚೆನ್ನಾಗಿ ಅಂತಂದ್ರೆ ಕಾಂಟ್ರವರ್ಸಿಯಾಗಿ ಎಲ್ಲರೂ ಅಂತಂದ್ರೆ ಈ ಅಮ್ಮ ಏನಪ್ಪ ಈ ರೀತಿಯಾಗಿ ಆ ರೀತಿಯಾಗಿ ಅಂತ ಹೇಳಿ ಎಲ್ಲರೂ ಕೂಡ ಮಾತನಾಡ್ಕೋತಾ ಇದ್ದಾರೆ. ಆ ಬಿಗ್ ಬಾಸ್ ಅಲ್ಲಿ ಅಂತ ಅಂದ್ಮೇಲೆ ಆ ರೀತಿಯನ್ನಾಗೆ ಆಟ ಇರಬೇಕು ಅಂತಂದ್ರೆ ಕಾಂಟ್ರವರ್ಸಿ ಇರಲೇಬೇಕು. ಈಗ ನಾವು ಒಬ್ಬರನ್ನ ಒಂದೇ ತರ ನೋಡಕ್ಕಾಗಲ್ಲ ಅಂತಂದ್ರೆ ಅವ್ರನ್ನ ಬಿಫೋರ್ ಅಂತಂದ್ರೆ ಈಗ ನಾನೊಂದು ಮುಖ ಇದೆ, ಈಗ ನನ್ನೊಳಗೆ ಇನ್ನೊಂದ್ ತರ ಮುಖ ಇರುತ್ತೆ ಅಂತಂದ್ರೆ ನಾವು ಬಿಫೋರ್ ಶಿಟ್ ಬಂದಾಗ ಯಾವ ತರ, ಕೂಲಾಗಿದ್ದಾಗ ಯಾವ ತರ, ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ನಾವು ಕೂಡ ಗೊತ್ತಾಗ್ತದೆ. ಆ ರೀತಿಯಾಗಿ ಅಶ್ವಿನಿ ಗೌಡ ಅವರು ಕೂಡ ಅವರ ಒಂದು ಆಟಿಟ್ಯೂಡ್ ಎಲ್ಲರಿಗೂ ಒಂದು ಸ್ವಲ್ಪ ಜನಕ್ಕೆ ನೋಡಿದವ್ರಿಗೆ ಇಷ್ಟ ಇಲ್ದ ಆಗಿರ್ಬೋದು. ಬಟ್ ಅವರ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನಿಜವಾಗ್ಲೂ ಕೂಡ. ಅವರಿಗೂ ಕೂಡ ರನ್ನರ್ ಆಫ್ ಆಗ್ಬೋದು ನನ್ನ ಪ್ರಕಾರ. ಇಲ್ಲ ಅಂತ ಅಂದ್ರೆ ಗಿಲ್ಲಿ ನಟನಂತೂ ಮೀರ್ಸಕ್ಕಾಗಲ್ಲ, ರನ್ನರ್ ಆಫ್ ಆಗ್ಬೋದು ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಹಾಗೆ ಇನ್ನೊಬ್ರು ಧನುಷ್ ಅವರು ಕೂಡ ಅವರು ಸೀರಿಯಲ್ ಧಾರಾವಾಹಿನೆಲ್ಲ ಮಾಡಿ ಎಲ್ಲ ಒಂಥರ ಎಲ್ಲ ಮಾಡಿದ್ರು. ಅವ್ರು ಹೊರಗಡೆ ನೋಡೋಕ್ಕಿಂತ ಅವರು ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇತ್ತೀಚೆಗೆ ಬಹಳ ಒಂದು ಜನಮನ ಗೆಲ್ಲೋದ್ರಲ್ಲಿ ಬಹಳ ಒಂದು ಇದು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಮತ್ತೆ ಇನ್ನು ಚಂದ್ರಪ್ರಭು ಅವರು ಆ ಕಾಮಿಡಿ ಶೋಗಳನ್ನ ಯಾವ ರೀತಿಯಾಗಿ ಅಂತಂದ್ರೆ ಗಿಲ್ಲಿ ನಟ ಚಂದ್ರಪ್ರಭರಿಗೆ ಇದು ರಿಯಾಲಿಟಿ ಶೋ ಅಲ್ಲ, ಇದು ನಾವು ಹೆಂಗ್ ತೋರಿಸ್ಬೇಕು ಹಂಗ್ ತೋರಿಸ್ಬೇಕು ಅಂತ ಹೇಳಿ ಹಂಗೆ ಹಿಂಗೆ ನಾವು ಕಾಮಿಡಿ ಶೋ ಅಲ್ಲ, ಇದು ರಿಯಾಲಿಟಿ ಶೋ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದಕ್ಕೆ ಚಂದ್ರಪ್ರಭ ಅವರಿಗೆ ಮತ್ತೆ ಗಿಲ್ಲಿ ನಟ ಯಾವ ರೀತಿಯಾಗಿ ಕೌಂಟರ್ ಕೊಡ್ತಾನೆ ಅದನ್ನು ನೀವು ಕೂಡ ಎಪಿಸೋಡ್ಗಳಲ್ಲಿ ನೋಡಿದಿರಾ. ಬಹಳ ಚೆನ್ನಾಗಿತ್ತು ಆ ಒಂದು ಎಪಿಸೋಡು. ಚಂದ್ರಪ್ರಭು ಅವರು ಕೂಡ ಒಂಥರ, ಅವರು ಕೂಡ ಇನ್ನೂ ಒಂಥರ ಚೆನ್ನಾಗಿ ಆಡಬೇಕು ಅಂತಂದ್ರೆ ಇನ್ನೂ ಒಂಥರ ಈ ಗಿಲ್ಲಿ ನಟ ಯಾವ ರೀತಿಯಾಗಿ ಮನರಂಜಿಸ್ತಾ ಇದ್ದಾನೆ ಆ ರೀತಿಯಾಗಿ ಇವರು ಕೂಡ ಆಡಬೇಕು ಅಂತ ಹೇಳಿ ನಾನು ಕೂಡ ಹೇಳಕ್ ಬಯಸ್ತೇನೆ. ಹಾಗೆ ಇನ್ನೊಬ್ರು ಯಾರು ಇವರು ಕಾಕ್ರೋಜ್ ಇದಾರಲ್ಲ, ಆ ಕಾಕ್ರೋಜ್ ಅವರು ಸ್ಟಾರ್ಟಿಂಗ್ ಬಂದಂತ ಮೊದಲನೇ ಕಂಟೆಸ್ಟೆಂಟ್ ಹೋದಂತ ಟೈಮ್ನಲ್ಲಿ ಇವರೇ ಬಿಗ್ ಬಾಸ್ ಮನೆ ಗೆದ್ದು ಬಿಡ್ತಾರೆ ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ಒಂಥರ ವಿನ್ನರ್ ಆಗ್ತಾರೆ, ಒಂಥರ ಒಳ್ಳೆ ಆಟಿಟ್ಯೂಡ್ ಇದೆ ಅಂತ ತೋರಿಸ್ತಾರೆ ಅಂತ ಎಲ್ಲರೂ ಕೂಡ ಬಹಳ ಅನ್ಕೊಂಡಿದ್ರು. ಬಟ್ ಅಲ್ಲಿ ಸುಧೀರ್ ಅವರು ಯಾವ ರೀತಿಯಾಗಿ ಇತ್ತೀಚೆಗೆ ಜನರನ್ನ ಎಂಟರ್ಟೈನ್ಮೆಂಟ್ ಮಾಡೋಕೋ ಮತ್ತೊಂದು ಅಂತಂದ್ರೆ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ ಜನಗಳಿಗೆ. ಅಂತಂದ್ರೆ ಅವ್ರು ಬಿಫೋರ್ ಒಳಗಡೆ ಹೋದಂಥ ಟೈಮ್ನಲ್ಲಿ ಭಾಳ ಚೆನ್ನಾಗಿ ಆಡ್ತಾರೇನಪ್ಪ ಏನೋ ಅಂತ ಭಾಳ ಅನ್ಕೊಂಡಿದ್ರು. ಬಟ್ ಅದ್ರ ಒಳಗೆ ಹೋದಾಗಲೇ ಗೊತ್ತಾಗಿದ್ದು ಅವ್ರು ಯಾರೋ ಜಾಸ್ತಿ ಆಡ್ತಾ ಇಲ್ಲ ಅಂತಂದ್ರೆ ಆಡ್ತಾ ಇದ್ದಾರೆ, ಜನರನ್ನ ಒಂದು ಮನೆಗೆಲ್ಲುವಂಥ ಕೆಲಸವನ್ನ ಮಾಡಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಸುಮಾರು ಜನ ಒಳಗಡೆ ಇದ್ದಾರೆ. ಎಲ್ಲರ ಹೆಸರು ಹೇಳ್ಕೊಂಡು ಹೋದ್ರೆ ವಿಡಿಯೋ ಲಾಂಗ್ ಆಗುತ್ತೆ, ನೀವು ನೋಡ್ತಾ ಇದ್ರ. ನಾನು ನನಗೆ ಇಷ್ಟ ಆಗಿರುವಂತಹ ಕೆಲವೊಂದು ಕಂಟೆಸ್ಟ್ಗಳನ್ನ ನನಗೆ ಅವರ ಆಟಿಟ್ಯೂಟು ಮತ್ತು ಆಟಗಳನ್ನ ನೋಡಿದಂಥ ಟೈಮ್ನಲ್ಲಿ ನನಗೆ ಎಪಿಸೋಡನ್ನು ಮಾಡ್ತಾ ಇದ್ದೀನಿ, ಬರೆದಿಟ್ಕೊಬಿಡಿ. ಈ ಸತಿ 12 ಸೀಸನ್ನಲ್ಲಿ ಗೆಲ್ಲುವಂಥದ್ದು ಗಿಲ್ಲಿ ನಟ ಮಾತ್ರ. ಗಿಲ್ಲಿ ನಟ ಗೆದ್ದೇ ಗೆಲ್ತಾನೆ. ಮತ್ತೆ ಅವನು ಬಿಟ್ಟರೆ ಆ ಒಂದು ಸ್ಥಾನಕ್ಕೆ ಯಾರು ಅಂತ ಇದಿಲ್ಲ ಅಂತಂದ್ರೆ ಅವನು ಎಲ್ಲ ರೀತಿಯಾಗಿ ಎಂಟರ್ಟೈನ್ಮೆಂಟ್ಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾನೆ. ಆ ರೀತಿಯಾಗಿ ಮುಂದುವರ್ಕೊಂಬತ್ತು ಅಂತಂದ್ರೆ ಲಾಸ್ಟಿಗೆ ಗಿಲ್ಲಿ ನಟಂಗೆ ಒಂದು ಕಿರೀಟವನ್ನ ತೊಡಿಸ್ತಾರೆ ಕಿಚ್ಚ ಸುದೀಪ್ ಅವರು ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಈ ಇತ್ತೀಚಿನ ಎಪಿಸೋಡ್ ಇದಾಗಿತ್ತು. ಮುಂದಿನ ಬಿಗ್ ಬಾಸ್ ಏನಾರು ಎಪಿಸೋಡ್ ಏನಾರು ಮಾಡಬೇಕು ಅಂತಂದ್ರೆ ಕಮೆಂಟ್ ಮಾಡಿ, ಯಾರು ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ಮತ್ತೊಂದು ಅಂತ ಹೇಳಿ ತಿಳಿಸ್ಕೊಡಿ. ಎಲ್ಲರೂ ಕೂಡ ವಿಷಯವನ್ನ ಹಿಡ್ಕೊಂಡು ನಾನು ಮಾಡ್ತೇನೆ ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಡಿಯೋವನ್ನ ಮಾಡಿದ್ದೀನಿ ಸ್ನೇಹಿತರೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ಅನ್ನು ನೋಡ್ತಾ ಇರೋ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನ ನಾನು ಮುಖಾಂತರ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.